ಹೌದು, ಏನೋ ಏನೋ ಮಾಡ್ತಾವ್ರೆ.
ಒಂದ್ ಮುರಿತಾ ಇದೀವಿ ಸಾ.
ಹೌದಾ? ಮಾಡಿ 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 ಮಾಡಿ.
ಅಲ್ಲಿ ಆ ಕಡೆ ಬಿಡಿರಿ.
ಬೈಯುದ್ರ ಸೇ ಹಿಂಡ್ ಹಾಕ ನಾನು ಒಂದಾಗ್ತದ ಹಿಂಡ್ ಹಾಕ ನಾನು ಇವತ್ತು ಹೂಬ್ರ ಸಾಧನ ಹೋಯ್ ಕಾಯ್ಕೊಂಡ್ ಬಂದಂಗೆ.
ಏ ಏ ಏ ಏ ಏ ಸ್ವಲ್ಪ ರ್ಯಾಶ್ ಸ್ವಲ್ಪ ರ್ಯಾಶ್ ಇದೆ ಇದು.
ಇಲ್ಲ ಇಲ್ಲ
ಹ್ಞೂ ಹ್ಞೂ
ರಾಶಿ ಇಲ್ಲ ಎಂತ ಇಲ್ಲ.
ಹ್ಞೂ ಹ್ಞೂ ಸರ್ ಎಷ್ಟು ಜೊತೆ ಇದೆ ಸರ್?
ಯಾವ ಚಾನಲ್ ಸಾ?
Indian hallikar.
ಅರ್ಧ ಶಬಾಷ್.
ಹ್ಞೂ ಹ್ಞೂ
ಸ್ವಲ್ಪ kyemanahalli ಜಾತ್ರೆ ಇಂಪ್ರೂವ್ ಮಾಡ್ರಿ ಸ್ವಲ್ಪ.
ಹಾಕಿದೀವಲ್ಲ ನಾವಲ್ಲೇ.
ಹಾಕಿದ್ದೀರಾ?
ನೋಡಿ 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 ನೋಡಿ, ಯೂಟ್ಯೂಬಲ್ಲಿದೆ.
ಅಯ್ಯೋ ನೋಡಿದ್ದೆ, ಈಗ ಡೈಲಿ ಬರ್ತಾ ಮೆಸೇಜ್.
ಹ್ಞೂ ಹ್ಞೂ ನೋಡಿ ಸರ್, ಏನು ಬೆಲೆ ಕಟ್ಟಿದ್ದಾರೆ
ಒಂದು ತೊಂಬತ್ತು.
ಇವ?
ಹಾಂ,
ಒಂದು ಅವು ಮಧ್ಯೆ
ಅವು ಒಂದು ತೊಂಬತ್ತೈದು.
ಒಂದು ತೊಂಬತ್ತೈದು, ಅದು
ಹ್ಞೂ, ಅದು ಒಂಟಿ ನಿಂತಿರೋದು ಒಂದು ಹತ್ತು.
ಒಂಟಿ ಒಂದು ಹತ್ತು. ಬೀಜದೋರಿ ಅಲ್ವಾ?
ಹಾಂ, ಬೀಜದವ್ರಿ ಒಂದು ಹತ್ತು.
ಹ್ಞೂ ಹ್ಞೂ ಹ್ಞೂ
ಇವಿನ್ನೂ ಅಲ್ಲಿ ಮಾಡಿಲ್ಲ ಯಾವನು.
ಹೌದಾ? ಯಾವುದು ಅಲ್ಲಿ ಮಾಡಿಲ್ಲ?
ಹಾಂ ಹಾಂ, ಇವು ಅಲ್ಲಿ ಮಾಡಿಲ್ಲ, ಅವು ಅಲ್ಲಿ ಮಾಡಿಲ್ಲ, ಅದು ಅಲ್ಲಿ ಮಾಡಿಲ್ಲ ಬೀಜದವ್ರಿನು.
ಓ ಹೌದಾ?
ಹಳ್ಳಿಕಾರ್
ಹ್ಞೂ ಹಾಂ ಹಾಂ ಹಾಂ,
ಓಹೋ, ಎರಡು ವರ್ಷದ ಒಳಗಡೆ ಹಂಗಾರೆ ಇವೆಲ್ಲ ಅಲ್ವಾ? ಹಾಂ,
ಹಳ್ಳಿಕಾರ್ ಇಂಪ್ರೂವ್ ಮಾಡ್ಬೇಕು.
ವ್ಯಾಪಾರ ಆಗ್ಬೇಕಾಗಿತ್ತು ರೀ ಇಷ್ಟೊತ್ತಿಗೆ ಅಲ್ವಾ?
ಆಗುತ್ತೆ ಆಗುತ್ತೆ. ಇನ್ನು ವ್ಯಾಪಾರದಾರ ಯಾರು ಬಂದಿಲ್ಲ ಸುಮಾರು ಜನ.
ಹಾಂ, ಅದೇ ಅದೇ ಅದೇ. ಸುಮಾರು ಜನ ಬಂದವ್ರೆ, ಬಳ್ಳಾರಿಯಿಂದ ಬಂದವ್ರೆ, ಕೊಟ್ಟೂರಿಂದ ಬಂದವ್ರೆ, ದಾವಣಗೆರೆಯಿಂದ ಬಂದವ್ರೆ.
ಹ್ಞೂ
ವ್ಯಾಪಾರ ಬಂದರೆ ಕೇಳಿಕ್ಕೆ ಹೋತಾರ ದಾಯ ದಾಯ
ಹ್ಞೂ ಆಗಲಿ ಆಗಲಿ, ವ್ಯಾಪಾರ ಒಂದು ನಿಮಿಷ ಆರಂಭ ಒಂದು ವರ್ಷ, ಹೋಗೋ ಮೂಮೆಂಟಲ್ಲಿ ವ್ಯಾಪಾರ ಆಗುತ್ತೆ.
ಹಾಂ, ಹೇಳೋಕ್ಕಾಗಲ್ಲ.
ನಾವು ಹೇಳಕ್ಕಾಗಲ್ಲ. ನಾವು ಲೆಕ್ಕಾಚಾರ ಹಾಕೊಂಬಂದಾಗ ವ್ಯಾಪಾರ ಆಗಲ್ಲ.
ಆಗಲ್ಲ.
ಸುಮ್ಮನೆ ಬನ್ನಿ, ವ್ಯಾಪಾರ ಆಗಿರುತ್ತೆ. ಏ ನಾನು kyemanahalliಗೆ ಹೋಗ್ಬೇಕು, ನಾನು ಮಾಡಬೇಕು ಅಂತ ಸುಮ್ಮನೆ ಬನ್ನಿ, ವ್ಯಾಪಾರ ಆಗಿರುತ್ತೆ.
ಹ್ಞೂ
ಲೆಕ್ಕ ಹ್ಞೂ ಲೆಕ್ಕಾಚಾರ ಹಾಕ್ಕೊಂಡ್ರೆ ವ್ಯಾಪಾರ ಆಗಲ್ಲ.
ಗಾಡಿಗೆ ಹೋಗಿರ ಸಾ? ಯಾವ ತುಮಕೂರ ನಿಮ್ಮದು?
ಹೌದು, ನೆಕ್ಸ್ಟ್ ಗುಟ್ಟಕ್ಕೆ ಬನ್ನಿ.
ಹಾಂ ಹಾಂ.
ನೆಕ್ಸ್ಟ್. ಹ್ಞೂ ಹ್ಞೂ ಯಾವ ನಿಮ್ಮದು?
ಹಾಂ, ಬರ್ತೀವಿ ಬರ್ತೀವಿ. ನಾವು ಲಕ್ಷ ಲಕ್ಷ್ಮಣಪಾಳ್ಯ, ಪರವಾರ ಹೋಬ್ಳಿ.
ಯಾವುದು ತಾಲೂಕು? ತಾಲೂಕು ಹ್ಞೂ, ಅಲ್ಲಿದ್ದಾನೆ.
ಪರವಾರ ಹೋಬ್ಳಿ, ಮದ್ಗಿ ತಾಲೂಕು, ಪರವಾರ ಹೋಬ್ಳಿ.
ಈಗ ಮಧುಗಿರಿ ಏನೋ ಸಂತೆ ಶುರುವಾಗಿದೆ ಅಂತೆ.
ಹಾಂ ಹೌದು.
ಶುಕ್ರ ಶುಕ್ರ
ಕುರಿ ಕುರಿ ಮೇಕೆ
ಕುರಿ ಮೇಕೆ ಕುರಿ ಮೇಕೆ ಬುಧವಾರ ಬುಧವಾರ.
ಶುಕ್ರವಾರ ಇತ್ತು, ಬುಧವಾರ ಹಾಕಾರಲ್ಲ ತಿರ್ಗಾ.
ಸೇರುತ್ತಾ?
ಹಾಂ ಸರ್.
ಹೌದಲ್ಲ, ನಮಗಂದ್ರು ಮಾಡಿ ಸರ್ ಬಂದು ಅಂತೇಳಿ ಒಂದು ಸಂತೆ ಆಗ್ಲೇನು ಸುಮ್ಮನೆ ಇದೀವಿ, ಮುಂದಿನ ವಾರ ಬರ್ತೀವಿ.
ಹಾಂ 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 ಬರ್ರಿ.
ಎಲ್ಲಿ ಎಲ್ಲದು?
ಎಲ್ಲಿ ಕೃಷಿ ಮ ಇಲ್ಲ market.
A P M C yard.
ಹಾಂ
ಸರಿ, ಬರ್ತೀವಿ.
ಟಿ ವಿ ಕಾಲೇಜ್ ಬಿಟ್ಟು ಮುಂದೆಗಡೆ.
ಹಾಂ
ಹ್ಞೂ, ಬರ್ತೀವಿ ಬರ್ತೀನಿ ಬಿಡಿ. ಒಳ್ಳೆ ಒಳ್ಳೆ ಕೆಲಸ ಮಾಡಿರಿ.
ಹ್ಞೂ
ಹೌದು ಹೌದು.
ಈಗ ಬುಧವಾರ ಮಾಡಿದ್ದು, ಗುರುವಾರ, ಶುಕ್ರವಾರ, ಶನಿವಾರ ಅಕ್ಕಿರಾಂಪುರಕ್ಕೆ ಒಳ್ಳೆ ಮರಿಗಳು ಜಾಸ್ತಿ ಬರ್ತವೆ ನೋಡಿ.
ಹಾಂ ಹಾಂ ಬರ್ತಾ ಬರ್ತಾ ಓಪನ್ ಆಗಿದೆ ಅವತ್ತು.
ಹ್ಞೂ ಹ್ಞೂ ಒಳ್ಳೆ ಹ್ಞೂ ಹ್ಞೂ ಹ್ಞೂ
ಇವತ್ತಿದೆಯಲ್ಲ ರಾಂಪುರ ಸಂತೆದು.
ಹ್ಞೂ ಹೌದೌದು.
ಶನಿವಾರ ಇವತ್ತು
ಅದು ಬಿಡಿ, ಸಮುದ್ರ ಇದ್ದಂಗೆ ಅದು.
ಏನು ಸ್ವಾಮಿ?
ಯಾವ ಯಜಮಾನ್ರೆ?
ನಮ್ಮದು ಬರಗೂರು,
ವಿಡಿಯೋ ಮಾಡ್ತಾ ಇದ್ದಾರೆ.
ಬರಗೂರು. ಬರಗೂರು ಯಾವ ತಾಲೂಕು?
ನೆಲಮಂಗಲ ತಾಲೂಕು.
ಓ, ಇಲ್ಲೊಂದು ಬರಗೂರು ಆಯ್ತಾ? ಹಾಂ, ಏನು ತಗೊಳಕ್ ಬಂದ್ರಿ?
ಎತ್ತಾಣಕ್ಕೆ ಬಂದಿದ್ದೀವಿ ರೀ.
ಆಯ್ತಾ?
ಇನ್ನೂ ಇಲ್ಲ.
ಹಾಂ, ಯಾವ ರೇಟಲ್ಲಿ ತಗೋಬೇಕು?
ಏ ನಮಗೇನು ಅಂದ್ರೆ ಕಮ್ಮಿ ದುಡ್ಡು ನಾವು
ಕಮ್ಮಿ ದುಡ್ಡು ಒಂದು ಎರಡು ಮೂರ ಹೇಳ್ರಿ.
ಒಂದು ಐವತ್ತು ಸಾವಿರ, ಐವತ್ತೈದು ಸಾವಿರ,
ಹೌದಾ? ಓಹೋ, ಹಂಗ ಐವತ್ತು ಐವತ್ತಲ್ಲಿ ಬೇಕಾ?
ಒಂದು ಅರವತ್ತರಿಂದ ಮುಂದೆ ಮನೆಗೆ.
ಹಾಂ, ಮನೆ ಮನೆಗೋಸ್ಕರನಾ? ಮನೆಗೋಸ್ಕರ ಇನ್ನೂ ಆಗಿಲ್ಲ.
ಇನ್ನೂ ಇಲ್ಲ.
ಆಯ್ತು ಆಯ್ತು, ಹುಡುಕಿ ಹುಡುಕಿ ಯಜಮಾನ್ರೆ. ಈಗ ನಿಮ್ಮ ಮನೆಗೆ ಬರಬೇಕು ಅಂದ್ರೆ, ಈಗ ನಿಮ್ಗೆ ಋಣ ಬರಬೇಕು ಅಂದ್ರೆ ಅದು ಅದೆಲ್ಲವೂ ಇರುತ್ತದು ಅಲ್ವಾ?
ಹಾಂ ಹಾಂ ಆಯಿತು, ಆಯಿತು.
ಅಲ್ವಾ? ಆಯ್ತು, ಹುಡುಕಿ ಹುಡುಕಿ. ಆಯ್ತು ಆಯ್ತು, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಬೀಜದೋರಿಯವ್ರು ಕರೀತಾರೆ, ಬೀಜದೋರಿಯವರು ಬೀಜದೋರಿ ಬೇಕಂತೆ.
ನಡಿ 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 ನಡೀರಿ ನಡಿ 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 ನಡೀರಿ ನಡೀರಿ. ಇರ್ಲಿ,
ಅರಸಾಪುರ ತಾಂಡ, ಮಾದನಹಳ್ಳಿ ತಾಂಡ ಚಂದ.
ಸ್ವಲ್ಪ ಸ್ವಲ್ಪ ರ್ಯಾಶ್ ಇದೆ ಇವೆಲ್ಲ. ಹಾಂ ಯಜಮಾನ್ರೆ, ನಿಮ್ಮ ಹೆಸರು?
ದೇವರಾಜು.
ದೇವರಾಜ್ ಅಂತನಾ? ಏನು ಬೆಲೆ ಕಟ್ಟಿದ್ದೀರಾ?
ನಾವು ಒಂದು ಹೊತ್ತು ಹೇಳ್ತಾ ಇದ್ದೀವಿ.
ಒಂದ್ ಲಕ್ಷದ ಹತ್ತು ಸಾವಿರ ಬೀಜದವ್ರಿನ?
ಹಾಂ ಹಾಂ ಸರಿ.
ಹ್ಮ್,
ನಮ್ಮ ತಾತ ಮುತ್ತಾತನ ಕಾಲದಿಂದ ಬಿಡ್ತಾ ಇದ್ದೀವಿ.
ಹೌದಾ? ಓಹೋ ಹೋ, ಹಂಗ?
ಹಾಂ ಹಾಂ ನಮ್ಮ ಹೆಸರು ಹರ್ಷ ಹರ್ಷಾಪುರ ದೇವರಾಜು ಅಂತ ಹೇಳ್ಬಿಟ್ಟು.
ಹಾ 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 ಹೌದಾ?
ಹಾಂ ನಾವು ನಮ್ಮ ತಾತ ಮುತ್ತಾತನ ಕಾಲದಿಂದ ಬಿಡ್ತಾ ಇದ್ದೀವಿ.
ಹ್ಮ್. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಎಲ್ಲ ಜಾತ್ರೆಗೂ ಹೋಗ್ತೀವಿ.
ಹೌದಾ? ಹಾ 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 ಹೌದಾ?
ಹ್ಞೂ ಇನ್ನು ಮನೆ ಹತ್ರ ಒಂದೈತೆ, ನಾಟಿ ಹೋರಿ ಒಂದು, ಸೀಮೆ ಹೋರಿ ಒಂದೈತೆ.
ಹೌದಾ? ಮನೆ ಮುಂದೆ ಒಂದು ಹಸ ಇಟ್ಕೊಂಡ್ಬಿಟ್ರೆ ಸಂತತಿ ಉತ್ಪತ್ತಿ ಆಗುತ್ತೆ.
ನಾವು ಇದು ಬಿತ್ತನಿಗೆ ಬಿಟ್ಟಿರೋದು.
ಹಾ ಹಾ, ಕರೆಕ್ಟ್ ಕರೆಕ್ಟ್ ಅಲ್ವಾ?
ಹಾಂ ಅದಕ್ಕಾಗಿ.
ಒಂದು ಹಸ ಇಟ್ಕೊಂಡ್ಬಿಟ್ರೆ ಸಂತತಿ ಉತ್ಪತ್ತಿ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹಳ್ಳಿ ಕಾರಿಗೆ ನಾವು ಬೆಳೆಸೋದಕ್ಕಾಗಿಯೇ ಹೊಡ್ಕೊ ಬಂದಿರೋದು.
ಹೆಂಗ ಒಂದ್ ಸ್ವಲ್ಪ ಈಗ ಹಳ್ಳಿ ಕಾರು ಒಂದ್ ಸ್ವಲ್ಪ ಅಲ್ವಾ? ಈಗ ಒಂದ್ ಸ್ವಲ್ಪ ಅರಿವು ಮೂಡ್ತಾ ಇದೆಯಲ್ವ? ಈಗ ಮನೆ ಮುಂದೆ ಒಂದ್ ಇರ್ಬೇಕು ಅಲ್ವಾ?
ಹಾಂ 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 ಹೋದ ಸಾರಿಗಿನ್ನ ಈ ಸಾರಿ ಜಾಸ್ತಿ.
ಈ ಸಲ ಜಾಸ್ತಿ ಆಗಿದೆ. ಮನೆ ಮುಂದೆ ಕಾರ್ ಇಲ್ದಲ್ಲಿದ್ರು ಪರವಾಗಿಲ್ಲ, ಒಂದ್ ಜೊತೆ ಒಂದ್ ಜೊತೆಗಳ ಒಂದ್ ಜೊತೆ ಎತ್ತಿದ್ರೆ ಸರಿ ಅಲ್ವಾ?
ಹಾಂ ಹೋರಿಗಳು, ಹಾಂ ನಾಟಿ ಹೋರಿಗಳು ಹಳ್ಳಿ ಕಾರ್ ತಳಿ ಇರಬೇಕು ಅಂತ ಹೇಳ್ತಾ ಇದ್ವಿ.
ಒಂದ್ ಸ್ವಲ್ಪ ಅರಿವು ಮೂಡಿದೆ ಈಗ ಅಲ್ವಾ? ಅಲ್ವಾ? ಅರಿವು ಮೂಡಿದೆ ಒಂದ್ ಸ್ವಲ್ಪ ಅಲ್ವಾ, ಹೋದ ವರ್ಷಕ್ಕಿಂತ ಅಲ್ವಾ?
ಹ್ಞೂ ಹ್ಞೂ ಜಾಸ್ತಿ ಇದೆ ಈ ಸಾರಿ.
ಅಲ್ವಾ?
ಹ್ಞೂ ಹ್ಞೂ
ಆಗ್ಲಿ ಸರ್, ಒಳ್ಳೇದಾಗ್ಲಿ. ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ ಮನೆಗೆ ಪರಿಚಯ ಮಾಡ್ಕೊಡ್ಬೇಕು.
ಹ್ಞೂ ಬೆಳೆಸ್ಬೇಕು. ಒಳ್ಳೆ ಒಂದು ಮನೆಗೆ ಪೂಜಕ್ಕೂ ಇದಕ್ಕೂ ಪ್ರತಿಯೊಂದಕ್ಕೂ ಬೇಕಿವು.
ಹಾ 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 ಮನೆ ಮುಂದೆ ಇದ್ರೆ ನಿಮ್ಮ ಜನ ನಿಮ್ಮ ನಿಮ್ಮನ್ನ ಅಲ್ಲಿ ಹೆಂಗ್ ಬರ್ತಾರೆ ಅಂದ್ರೆ ನೀವು ನೀವು ನೀವೇನು ನೀವು
ಅದರಿಂದ ನಾವು ಹೇಳ್ತಾ ಇದ್ದೀವಿ ಹಳ್ಳಿಕಾರು. ಹ್ಞೂ ನಾವು ವರ್ಷಕ್ಕೆ ಈ ಸಾರಿ ಒಂದು ಐದಾರು ವರಿ ಮಾರಿದ್ದೀವಿ.
ಮಾರಿದಿರಾ?
ಹ್ಞೂ ಬಿತ್ತನೆ ಹೋರಿಗಳು.
ಓ, ಪರವಾಗಿಲ್ಲ ಪರವಾಗಿಲ್ಲ. ಹಾ ಹಾ ಫೋನ್ ನಂಬರ್ ಇದೆಯಾ?
ಹ್ಞೂ
ಫೋನ್ ನಂಬರ್ ಇದೆಯಾ?
ಏಯ್ ನಂದೀಶ, ನಂದೀಶ, ಏಯ್ ಫೋನ್ ನಂಬರ್ ಹೇಳು.
ಫೋನ್ ಫೋನ್ ನಂಬರ್ ಇದ್ರೆ ಕೊಡಿ. ಯಾರು ಬೇಕು ಅಂದರೆ ಯಾರು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ನಂದೊಂದು. ಹ್ಞೂ
ಹ್ಞೂ,
ಶಿವ
ಇರಲಿ ಇರಲಿ ಇರಲಿ.
ಫೋನ್ ನಂಬರ್ ಹೇಳು ಅಂತ ಹೇಳ. ಏಯ್ ಅಲ್ಲ, ನೆಟ್ಗೆ ಹೇಳಲೇ.
ಹಾಂ,
Double nine double nine
triple Naina? Double nine six four one zero double five eight eight ಫೋರಾ? ನಿಮ್ಮ ಹೆಸರು?
Devaraj.
ಹಾಂ, ಹಾಕ್ತೀನಿ ಬಿಡಿ. ಹಾಂ, ಹಾಕ್ತೀನಿ. ಬೇಕು ಹೋರಿ ದೇವರಾಜ್.
ಹ್ಞೂ
ಇದು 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 ಟೈಟ್ಲ್ ಅದೇ, ಹೋರಿ ದೇವರಾಜೆ.
ಹಾಂ ಹ್ಞೂ
ಹಾಂ, ಹಾಕ್ತೀನಿ ಬಿಡಿ. ಹಾಂ, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಆಯ್ತು. ಹ್ಞೂ ಹ್ಞೂ
ಮನೆ ಮುಂದೆ ಹಳ್ಳಿಕಾರ್ ಹಸ ಇರಲಿ, ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ ಮನೆಯವ್ರಿಗೆ ಪರಿಚಯ ಮಾಡಿಕೊಡಿ. ಯಾಕಂದ್ರೆ ಇದು ಪರಂಪರೆಯಿಂದ ಬಂದಿರೋ ತಳಿ ಇದು.
ಹಾಂ, ಅದಕ್ಕಾಗಿ ನಾವು ಕಟ್ತಾ ಇರೋದು.
ಈಗ ನಿಮ್ದಲ್ಲ ನಮ್ದಲ್ಲ, ಅಲ್ಲಿಂದ ಬಂದಿರೋ ತಳಿ ಅದು ಅಲ್ವಾ?
ಹಾಂ ಹಾಂ ಹ್ಞೂ ಹ್ಞೂ ಹೌದು, ಪ್ರತಿಯೊಬ್ಬರು ಕಟ್ಟಲಿ ಅಂತ ಹೇಳ್ತೀವಿ ನಾವು.
ಮಧ್ಯೆ ಒಂದ್ ಸ್ವಲ್ಪ ಬ್ರೇಕ್ ಆಗಿತ್ತು, ಈಗ ಒಂದ್ ಸ್ವಲ್ಪ ಅರಿವು ಮೂಡಿದೆ ಅಲ್ವಾ? ಆಗ್ಲಿ ಸರ್, ಒಳ್ಳೇದಾಗ್ಲಿ ಅಲ್ವಾ? ಹಾಂ ಹಾಂ, ಮನೆ ಮುಂದೆ ಒಂದು ಹಸ ಇಟ್ಕೊಳ್ಳಿ ಸಾಕು, ಬೇರೆ ಏನೂ ಬೇಕಾಗಿಲ್ಲ ಅಲ್ವಾ?
ಹಾಂ, ಹಳ್ಳಿಕಾರ್.
ಆಗ್ಲಿ ಸರ್, ಒಳ್ಳೇದಾಗ್ಲಿ. ಹಾಂ, ಹ್ಞೂ.
ಆಯ್ತು.